ಒಂದು ಬ್ಯಾಟ್ರಿಯಿಂದ ಎಷ್ಟು ಜನರ ಕೆಲಸ ಉಳಿಸ್ಬೋದು, ಯಾವ್ಯಾವ ರೀತಿ ಕೆಲಸ ಮಾಡ್ಬೋದು ಅನ್ನೋದನ್ನು ದಯವಿಟ್ಟು ನಮ್ಮ ವೀಕ್ಷಕರಿಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ಬೇಕು.
ಇದು ಒಂದು ಎಲೆಕ್ಟ್ರಿಕ್ ಬೈಕ್ ಇದೆ.
ಹಾಂ,
ಎಲೆಕ್ಟ್ರಿಕ್ ಬೈಕಿಗೆ ಫಾರ್ಟಿ ಏಯ್ಟ್ ವೋಲ್ಟ್ ಬ್ಯಾಟ್ರಿ ಇದೆ. ಅದನ್ನು ಉಪಯೋಗಿಸ್ಕೊಂಡು ನಾವು ಬೇರೆ ಬೇರೆ ಯಂತ್ರಗಳನ್ನು ಉಪಯೋಗಿಸ್ತಾ ಇದ್ದೀವಿ. ಬೆಳಗ್ಗೆ ಸುಮ್ಮನೆ ಸಣ್ಣ ಮಕ್ಕಳನ್ನ ಶಾಲೆಗೆ ಬಿಡೋಕೆ ಆ ಥರದಕ್ಕೆಲ್ಲ ಈ ಎಲೆಕ್ಟ್ರಿಕ್ ಬೈಕನ್ನು ಉಪಯೋಗಿಸ್ತೀವಿ.
ಬೈಕ್ ಉಪಯೋಗಿಸ್ತೀರಿ. ಹಾಂ ಹಾಂ,
ಮಕ್ಕಳು ಶಾಲೆಗೆ ಬಿಟ್ಟು ಬಂದ ಮೇಲೆ ತೋಟಕ್ಕೆ ಹೋಗಬೇಕು ಅಂದರೆ ಇದನ್ನೇ ಬ್ಯಾಟ್ರಿ ತೆಗೆದು ಈ ಗಾಡಿಗೆ ಹಾಕಿ ಈ ಗಾಡಿಯಲ್ಲಿ ತೋಟದ ಕೆಲಸಕ್ಕೆ ಇದು ಓಡಾಡೋದು, ತೋಟದಿಂದ ಹೊತ್ಕೊಂಡು ಬರೋದು ಆ ಥರದ್ದಕ್ಕೆಲ್ಲ.
ತೋಟದ ಕೆಲಸಕ್ಕೆ ಬಳಸ್ಕೋತೀರಿ. ಇದು ಈ ಕಾರ್ಟು, ಇದಕ್ಕೆ ನೀವು ಬಳಸ್ಕೋತೀರಿ. ಈಗ ಇಲ್ಲಿ ಹಾಕಿಟ್ಟಿದ್ದೀರಲ್ಲ.
ಹ್ಞೂ, ಇಲ್ಲಿ ಬ್ಯಾಟ್ರಿ ಇಲ್ಲಿದೆ.
ಹಾಂ,
ಇದೇ ಇದು ಹಾಕಿದ್ರೆ ತೋಟದ ಕೆಲಸ ಮಕ್ಕಳು.
ಈ ಬ್ಯಾಟ್ರಿ ಇದಕ್ಕೆ ಹಾಕಿದ್ರೆ ನೀವು ಸ್ಕೂಲಿಗೆ ಹೋಗ್ತೀರಿ.
ಹ್ಞೂ,
ಈ ಬ್ಯಾಟ್ರಿನ ಇದಕ್ಕೆ ಹಾಕಿದ್ರೆ ತೋಟದ ಕೆಲಸವನ್ನು ಮಾಡ್ತೀರಿ.
ತೋಟದ ಕೆಲಸ. ಇದನ್ನು ತೋಟದಲ್ಲಿ ವೀಡ್ ಕಟ್ಟಿಂಗು ಆ ಥರದ್ದು, ಹುಲ್ಲು ಕತ್ತರಿಸೋದು ಆ ಥರ ಮಾಡಬೇಕಾದ್ರೆ ಅದಕ್ಕೆ ಬ್ಯಾಟ್ರಿ ಹಾಕ್ಕೊಂಡ್ರಾಯ್ತು, ಅದಕ್ಕೆ ಹೋಗುತ್ತೆ.
ಹಾಂ,
ಅರ್ಥಗರು ಅಂದರೆ ಹೊಂಡ ತೋಡಬೇಕಾದ್ರೆ ಅರ್ಥಗರಿಗೆ ಹಾಕ್ತೀವಿ, ಇದೇ ಬ್ಯಾಟ್ರಿನ ಅದಕ್ಕೂ ಬಳಸ್ಕೊತೀವಿ.
ಇದೇ ಬ್ಯಾಟ್ರಿನ ಅದಕ್ಕೂ ಬಳಸ್ಕೋತೀರಿ. ಹಾಂ,
ಹಾಗೇ ಮದ್ದು ಹೊಡೆಯೋದು ಆ ಥರದ ಕೆಲಸ ಬೇಕು, ಕಾರ್ ತೊಳಿಬೇಕು ಅಥವಾ ಏನಾದ್ರೂ ಅದಕ್ಕೆ ಅದು ಪವರ್ ಸ್ಪ್ರೇಯರು ಅದಕ್ಕೆ ಫಿಟ್ ಮಾಡ್ಕೊತೀವಿ.
ಇದಕ್ಕೆ ಫಿಟ್ ಮಾಡ್ಕೋತೀರಿ.
ಇದೇ ಯಾವುದಕ್ಕೆ ಬೇಕು ಅದನ್ನು ಒಂದೇ ಬ್ಯಾಟ್ರಿಯನ್ನು ಉಪಯೋಗಿಸ್ಕೊಂಡು, ಬ್ಯಾಟ್ರಿ ಇಲ್ಲದಿದ್ದರೆ ಮೇಂಟೆನೆನ್ಸು ಎಲ್ಲದೂ ಹೆಚ್ಚಾಗ ಕಾರಣದಿಂದ ಒಂದೇ ಬ್ಯಾಟ್ರಿಯನ್ನು ಉಪಯೋಗಿಸ್ಕೊಂಡು ಬೇರೆ ಬೇರೆ ಉಪಯೋಗವನ್ನು ಮಾಡಲಿಕ್ಕೆ ಸಾಧ್ಯತೆ ಮಾಡ್ತಾಯಿದ್ದೀವಿ. ಅದನ್ನು ಒಂದು ಮೂರು ವರ್ಷದಿಂದ ಮಾಡ್ತಾಯಿದ್ದೀವಿ.
ಹಾಂ,
ಯಾವುದಕ್ಕೆ ಯಾವುದಕ್ಕೆ ಅವಶ್ಯವಿದೆಯೋ ಆ ಥರದ್ದು ಚೇಂಜ್ ಮಾಡ್ತೀವಿ. ನಮ್ಗೆ ಇನ್ನೂವರೆಗೆ ಯಾವುದೇ ಸಮಸ್ಯೆ ಯಾವುದೂ ಆಗಿಲ್ಲ, ಎಲ್ಲೂ ಯಾವ ಇದು ಆಗಿಲ್ಲ. ಇನ್ನು ಸಣ್ಣ ಪುಟ್ಟ ಎಲ್ಲದಕ್ಕೂ ಉಪಯೋಗ ಆಗ್ತಾಯಿದೆ, ಎಲ್ಲದಕ್ಕೂ ಉಪಯೋಗ, ಇಡೀ ದಿವಸ ಉಪಯೋಗನೂ ಆಗ್ತದೆ, ಅದರದ್ದು ಸಂಪೂರ್ಣ ಉಪಯೋಗ ಆಗ್ತಾಯಿದೆ.
ನಿಮ್ಮ ಆ ಒಂದು ಬ್ಯಾಟ್ರಿ ಎಲ್ಲದಕ್ಕೂ ಹೊಂದ್ಕೊಳ್ತಾ ಇದೆ.
ಇಲ್ಲಂದರೆ ಒಂದೇ ಪ್ರತಿಯೊಂದು
ಮತ್ತೆ ಮನೆಯವರಿಗೆ ಇಲ್ಲಿ ಕ್ಲೀನ್ ಮಾಡ್ಲಿಕ್ಕೆ ಕೂಡ, ನೆಲ ಕ್ಲೀನ್ ಮಾಡ್ಲಿಕ್ಕೆ ಕೂಡ ನೋಡಿ ಇದನ್ನ ಬಳಸ್ಕೊಂಡಿದ್ದೀರಿ.
ಹಾಂ ನೆಲ ಕ್ಲೀನ್ ಮಾಡೋದೆಲ್ಲ. ಇದು ರುದ್ರಾಕ್ಷಿ ನಮ್ಮಲ್ಲಿ ಇದೆ, ರುದ್ರಾಕ್ಷಿ ಕ್ಲೀನ್ ಮಾಡೋಕ್ಕೂ ಅದನ್ನು ಹಾಂ ರುದ್ರಾಕ್ಷಿ ತೊಳೆಯೋಕ್ಕೆ ಯಾವಾಗಲೂ ಅದನ್ನು ಉಪಯೋಗಿಸೋದು.
ಓ, ರುದ್ರಾಕ್ಷಿಯನ್ನ ಇದು ಮಾಡ್ಕೊಂಡಿದ್ದೀರಿ. ರುದ್ರಾಕ್ಷಿನ ತೊಳಿಲಿಕ್ಕೆ.
ಅಂದರೆ ಅಷ್ಟು ಸ್ಪೀಡಲ್ಲಿ ತೊಳೆದ್ರಿಂದ ರುದ್ರಾಕ್ಷಿ ಬೀಜ ಬೇಗ ತೊಳೆದು ಹೋಗುತ್ತೆ, ಅದನ್ನು ತೆಗಿಲಿಕ್ಕೂ ಅದನ್ನೇ ಮಾಡ್ತೀವಿ.
ಹಾ ಹಾ
ಆ ಥರದ್ದೆಲ್ಲ ಕೆಲಸ ಈಗ ನಮ್ಮಲ್ಲಿ ಕೊಟ್ಟಿಗೆ ಇಲ್ಲ, ಕೊಟ್ಟಿಗೆ ಇದ್ದರೂ ಕೊಟ್ಟಿಗೆ ಕೆಲಸನೂ ಅದರ ಸುಲಭವಾಗಿ ಮಾಡ್ಬೋದು ಮಾಡ್ಬೋದಿತ್ತು ಕೊಟ್ಟಿಗೆ ಕ್ಲೀನ್ ಮಾಡೋಕ್ಕೆ ಆ ಥರದ್ದಕ್ಕೆಲ್ಲ.
ಹಾ, ಅದಕ್ಕೂ ಅದಕ್ಕೂ ಬರ್ತಿತ್ತು.
ಅಥವಾ ಯಾವುದೇ ಕೆಲಸಕ್ಕೂ ಮಾಡ್ಬೋದು. ಎಚ್ ಡಿ ಪಿ ಸ್ಪ್ರೇಯರು ಅದನ್ನೇ ಇದೆ.
ನಿಮ್ಗೆ ಒಂದು ಬ್ಯಾಟ್ರಿ ಬಹಳ ಜನರ ಕೆಲಸ ಉಳಿಸಿದೆ ಹಾಗಾದ್ರೆ.
ಹಾಂ, ಆ ಥರದ್ದು ಎಲ್ಲ ಕೆಲಸವನ್ನು ಒಂದೇ ಬ್ಯಾಟ್ರಿಯಲ್ಲಿ ಉಪಯೋಗಿಸ್ಕೊಂಡು ಬೇರೆ ಬೇರೆ ರೀತಿ ಮಾಡ್ಬೋದು. ಅದನ್ನು ಮಾಡ್ತಾ ಇದ್ದೀವಿ ಕೆಲವು ವರ್ಷದಿಂದ.
ಅದೇ. ಹಾ,
ಇದರೊಳಗೆ ಅದೇ
ಅದೇ
ತುಂಬ ಎಕ್ಸ್ಟರ್ನಲ್ ಇದೆ ಅಂತ ಏನಾಗೋದಿಲ್ಲ, ಬ್ಯಾಟ್ರಿ ಒಂದು ಚೇಂಜ್ ಮಾಡ್ತಾ ಹೋದರೆ ಆಯಿತು. ಆ ಥರ ಅದನ್ನು ಡಿಸೈನ್ ಮಾಡಿಕೊಟ್ಟವರು ಅಮೋಘದವರು, ಅಮೋಘ ಹಾಂ ಅಮೋಘದವರು ಅವರು ನಾವು
ಅಮೋಘದವರು ಇದೆ. ಅವರು ಯಾವಾಗಲೂ ಕೂಡ ಅಮೋಘದವರು ಏನಿದಾರಲ್ಲ, ಹೊಸ ಹೊಸ ತಂತ್ರಜ್ಞಾನವನ್ನು ಅವರು ಬಳಸ್ತಿರ್ತಾರೆ ಮತ್ತು ಅವರ ಕಸ್ಟಮರ್ ಅದು ನೀವು ಕೂಡ ಅದನ್ನು ಹೊಸದಾಗಿ ಅನ್ವೇಷಣೆ ಕೂಡ ಮಾಡಿದ್ದೀರಿ.
ಹ್ಞೂ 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 ಇಲ್ಲ, ನಾವು ಯಾವುದಾದ್ರು.
ಧನ್ಯವಾದ. ನೋಡಿ ವೀಕ್ಷಕರೇ, ಇಲ್ಲಿ ಇವರು ಒಂದು ಯಾಕುಜಾ ಕಂಪನಿಯ ಒಂದು ಸ್ಕೂಟರನ್ನು ತಗೊಂಡು ಅದರ ಬ್ಯಾಟ್ರಿಯಿಂದ ಇವರು ಎಲ್ಲ ರೀತಿಯ ಉಪಕರಣಗಳನ್ನು, ಕೃಷಿ ಉಪಕರಣಗಳನ್ನು ಇವರು ಬಳಸ್ತಾ ಇದ್ದಾರೆ. ಬಾಲಚಂದ್ರ ಹೆಗಡೆ ಅಂತ. ನೋಡಿ, ನಾವು ಕೆಲಸ ಮಾಡಬೇಕು ಅಂತಂದರೆ ಯಾವ ರೀತಿಯಿಂದ ಕೆಲಸ ಮಾಡ್ಕೊಳ್ಬೋದು ಅನ್ನೋದನ್ನು ಬಾಲಚಂದ್ರ ಹೆಗಡೆ ಅವರು ನಮಗೆ ತೋರಿಸ್ಕೊಟ್ಟಿದ್ದಾರೆ.
ಕವರ್.